Hairs ತುಂಬ ಇದ್ದಾಗ ಅದನ್ನ ಯಾವ ಥರ ಮೇಂಟೈನ್ ಮಾಡ್ಬೋದು ಮನೆಯಲ್ಲೇ ಅಂತ ನಾನು ಹೇಳ್ಕೊಡ್ತೀನಿ. ಫಸ್ಟು ತಲೆಗೆ ಎಣ್ಣೆ ಹಚ್ಕೊಳ್ಳಿ. ಎಸ್, ಅದು 1 to 2 hours before head bath. ಲೆಂತಿಗೆ ಜಾಸ್ತಿ ಎಣ್ಣೆ ಹಚ್ಚಿ, ಯಾರಿಗೆ ತುಂಬ ಸ್ಪ್ಲಿಟ್ ಎಂಡ್ಸ್ ಇದೆ ಅವರು. ಆ್ಯಂಡ್ 1 ಅಥವಾ 2 ಗಂಟೆ ಕಾಲ ಮಾತ್ರ ಬಿಡಿ, then take head bath. Use a good shampoo followed by a conditioner. So conditioner is a must. ಯಾರಿಗೆ ಹೇರ್ ಫ್ರಿಜಿ ಇರುತ್ತೆ, ಅದನ್ನ ಈಗ ಹೇರ್ ಮಾಸ್ಕ್ಸ್ ಅಂತ ಕೂಡ ಬರುತ್ತೆ. You can leave up to 30 minutes also. There are good medicated shampoos also, conditioners also. ಇಲ್ಲ, ನಮಗೆ ಮೆಡಿಕೇಟೆಡ್ ಯಾವುದು ಬೇಡ ಶ್ಯಾಂಪೂಸ್ ಅಂತ ಅಂದರೆ, ಓವರ್ the counter ಏನು ಶ್ಯಾಂಪೂಸ್ ಇರುತ್ತೆ ಅಲ್ವಾ, ಅದನ್ನೇ ಒಂದು ಸ್ಪೂನ್ ಶ್ಯಾಂಪು ತೊಗೊಂಡ್ರೆ ಒಂದು 10 ಸ್ಪೂನ್ ನೀರು ಹಾಕ್ಬಿಟ್ಟು ಡೈಲ್ಯೂಟ್ ಮಾಡಿಬಿಟ್ಟು ಆಮೇಲೆ ಯೂಸ್ ಮಾಡ್ಕೊತಾ ಹೋಗಿ. Diet make rich in lots of green leafy vegetables and fresh fruits. ಅಕಸ್ಮಾತ್ ಹೇರ್ ಅಯನಿಂಗ್ ಮಾಡಿಸ್ಕೋತಾ ಇದ್ದೀನಿ, ಸ್ಟ್ರೇಟ್ನಿಂಗ್ ಮಾಡಿಸ್ಕೋತಾ ಇದ್ದೀನಿ ರೆಗ್ಯುಲರ್ ಆಗಿ ಅಂತ ಅಂದರೆ, always use a good hair serums. ನಿಮಗೆ ಮೆಡಿಕೇಟೆಡ್ ಹೇರ್ ಸೀರಮ್ಸ್ ಬರುತ್ತೆ ಅಥವಾ ನಾನ್ ಮೆಡಿಕೇಟೆಡ್ ಇಮಿಡಿಯೇಟ್ ಆಗಿ ಸ್ನಾನ ಮಾಡಿದ ತಕ್ಷಣ ಯೂಸ್ ಮಾಡ್ಕೊಳ್ಳೋ ಅಂತ ಹೇರ್ ಸೀರಮ್ಸ್ ಸಿಗುತ್ತೆ, ಅದನ್ನು ಯೂಸ್ ಮಾಡ್ಕೊಬೋದು. ಇದೆಲ್ಲ ಮಾಡಿ ಡಯಟು ಚೆನ್ನಾಗಿ ಮೇಂಟೈನ್ ಆಗಿ ಇನ್ನೂ ಕಮ್ಮಿ ಆಗ್ತಾ ಇಲ್ಲ ಅಂತ ಬಂದಾಗ, go with the hair treatments, which can be PRP or GFC.